ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ಇಂಡಿಗೊ ಒಂದು ಕಾರ್ ಸೇಲಿಗೆ ಬಂದಿದೆ. ಎರಡು ಸಾವಿರದ ಹತ್ತರ ಮಾಡಲಾಗಿರುತ್ತೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮ್ಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲ ನೋಡಿ ಆದಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ವಿಡಿಯೋ ಕೆಳಗಡೆನೇ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿದ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ನೋಡಿ ವಿಡಿಯೋನ.
ಸರ ಹೇಳಿ ಸರ್.
ಸರ್, ಅದೇ ಒಂದು ಗಾಡಿ ಕಳಿಸಿರಲ್ಲ ಟಾಟಾ ಇಂಡಿಗೊ ಅನ್ನೋದು.
ಹೌದು sir, Tata Indigo sir.
Okay, ಯಾವ್ದು ಮಾಡಲು ಸರ್ ಅದು?
ಸರ್ ಇದು ಟೂ ತೌಸಂಡ್ ಟೆನ್ ರೀ.
ಎಷ್ಟು?
ಹತ್ತು ಸರ್, ಎರಡು ಸಾವಿರ ಹತ್ತು.
ಓಕೆ, ಎರಡು ಸಾವಿರದ ಹತ್ತು. ಓನರ್ ಎಷ್ಟಾಗಿದ್ದಾರೆ?
ಸರ್ ಓನರು ಐದು ಸರ್.
ಐದು ಓನರು.
ಹಾಂ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್ ಒಂದು ಲಕ್ಷ ನಾಲ್ಕೂವರೆ ಸಾವಿರನ ಹೊಡೆಯುತ್ತೆ ಸರ್ ಅಷ್ಟೇ.
ಓಕೆ, ಡೀಸೆಲ್ ಗಾಡಿ ಅಲ್ವಾ?
ಡೀಸೆಲ್ ಗಾಡಿ ಸರ್.
ಮೈಲೇಜ್ ಎಲ್ಲ ಏನು ಬರ್ತಿದೆ ಇವಾಗ?
ಮೈಲೇಜ್ ಭಾಳ ಚಲೋ ಐತೆ ಸರ್, ಟ್ವೆಂಟಿ ಟೂ ಅಬೋವ್ ಐತೆ ಸರ್.
ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಮಟ್ಟ ರನ್ನಿಂಗ್ ಇದಾವೆ ಸರ್?
ಡಾಕ್ಯುಮೆಂಟ್ಸು ರನ್ನಿಂಗ್ ಅದಾವೆ ಸರ್. ಗಾಡಿ ಗುಡ್ ಕಂಡೀಷನ್ ಸರ್, ಟೈರು ಓಕೆ.
ಹ್ಞೂ ಓಕೆ.
ಟೈರು ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಅದಾವೆ ಸರ್.
ಹ್ಞೂ
ಇಂಜಿನು ಗೇರ್ ಬಾಕ್ಸು ಎಲ್ಲ ಓಕೆ. ಎಲ್ಲೂ ಡೆಂಟು ಟಚ್ ಸ್ಕ್ರ್ಯಾಚು ಏನು ಕೇಳ್ತಾರಲ್ಲ, ಏನು ಅದು ಇಲ್ಲ.
ಹ್ಞೂ
ಹಾಂ, ಎಲ್ಲ ಓಕೆ ಇದೆ ಸರ್.
ಅಂದರೆ ನೀವು ಹೇಳೋ ಪ್ರಕಾರ ಗಾಡಿಯೆಲ್ಲ ನೀಟಾಗಿದೆ.
ಈಗ ಭಾಳ ನೀಟ್ ಇದೆ ಸರ್, ಭಾಳ ನೀಟ್ ಇದೆ. ಇಲ್ಲೇ ಮತ್ತು ಆಮೇಲೆ ನಮ್ಮ ಧಾರವಾಡ ಡಿಸ್ಟಿಕ್ navalagunda ತಾಲೂಕು ರೀ,
ಹ್ಞೂ
ಶಲವಡಿ ಅಂತೇಳಿ ಸರ್.
ಓಕೆ,
ಹಾಂ ಸರ್.
ಈಗ ಒಳಗಡೆ ಎ ಸಿ, ಪವರ್ ಬೋರ್ಡ್ ಎಲ್ಲ ವರ್ಕಿಂಗ್ ಇದಾವಾ?
ಎಲ್ಲ ವರ್ಕಿಂಗ್ ಇದೆ sir. Power window, A C, power steering, power brake ಎಲ್ಲ ವರ್ಕಿಂಗ್ ಅದಾವೆ ಸರ್.
ಹ್ಞೂ
ಕುಷನ್ ಗಿಷನ್ ಅವು ನೀಟ್ ಅದಾವೆ ಸರ್. ಅಗ್ರಿ ಟಾಪ್ ಎಂಡ್ ಅದಾವೆ.
ಹ್ಞೂ ಅಂದರೆ ಈಗ ಡೀಸೆಲ್ ಹಾಕ್ಸ್ಕೊಂಡು ಆರಾಮ ಓಡಿಸ್ಕೊಂಬೋದು ತಗೊಂಡು.
ಅಗ್ರಿ ಸರ್, ಏನೇ ಡೀಸೆಲ್ ಹಾಕೊಂಡು ಓಡೋದು ಅಷ್ಟೇ ಸರ್.
ಹ್ಞೂ
ಬ್ಯಾಟ್ರಿ ಗೀಟ್ರಿ ಎಲ್ಲ ಪರ್ಫೆಕ್ಟ್ ಇದೆ ಸರ್.
ಹ್ಞೂ ಓಕೆ, ಈಗ ಧಾರವಾಡ ಡಿಸ್ಟಿಕ್ಕು navalagunda ನಾ?
Navalgund ತಾಲೂಕು ಶಲವಡಿ.
ಓಕೆ, ರೇಟ್ ಏನು ಹೇಳ್ತೀರಾ ಗಾಡಿಗೆ?
ಸರ್ ಇದಕ್ಕೆ ನಾವು ಒಂದು ಇಪ್ಪತ್ತು ಹೇಳಿ ಸರ.
ಹ್ಞೂ
ಏನು ನೋಡು, ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಹತ್ತು ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಹ್ಞೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
Okay sir, okay.
Okay, contact number ಇದೆ ಹಾಕಿಲ್ಲ?
ಇದೆ ಸರ್.
ಸರಿ ಸರ್. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ಡಿಲೀಟ್ ಮಾಡಿ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ.
ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.